ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮುನಿದ ಶಾಸಕರಿಗೆ ಇವತ್ತು ಸಿಎಂ ಮದ್ದು. ಇಂದಿನಿಂದ ನಾಲ್ಕು ದಿನ ಸಭೆ. ಮೊದಲ ದಿನ ಆರು ಜಿಲ್ಲೆ ಉಸ್ತುವಾರಿ ಶಾಸಕರ ಅಹವಾಲನ್ನು ಆಲಿಕೆ ಮಾಡಲಾಗತ್ತೆ. surjewala ಅವರು ಬಂದು ಹೋದ್ಮೇಲೆ ಖುದ್ದಾಗಿ ಸಿಎಂಗೆ ಹೇಳಿದ್ರು, ನಿಮ್ಮ ನಿಮ್ಮ ಸಮಸ್ಯೆ ನೀವು ಬಗೆಹರಿಸ್ಕೊಳ್ಳಿ ಅಂತ. ಸಿಎಂ ಕೂಡ ಆಶ್ವಾಸನೆ ಕೊಟ್ಟಿದ್ರು, ಶಾಸಕರು ಸಚಿವರುಗಳ ನಡುವೆ ಇರುವಂಥ ಈ ಅಸಮಾಧಾನ ಭಿನ್ನಾಭಿಪ್ರಾಯಗಳನ್ನ ನಾನು ಶಮನ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಇವತ್ತಿನಿಂದ ಅವರು ಖುದ್ದಾಗಿ ಅವರೇನೆ ಚರ್ಚೆ ಮಾಡೋದ್ರ ಮುಖಾಂತರವಾಗಿ, ಮಾತುಕತೆಯನ್ನು ಮಾಡೋದ್ರ ಮುಖಾಂತರವಾಗಿ ಎಲ್ಲ ಅಸಮಾಧಾನ ಶಮನಕ್ಕೆ ಮುಂದಾಗ್ತಾ ಇದ್ದಾರೆ. ಯಾರ್ಯಾರಿಗೆ ಅಸಮಾಧಾನ ಇದೆ, ಬೇಸರ ಇದೆ, ಭಿನ್ನಾಭಿಪ್ರಾಯ ಇದೆ, ಆರೋಪಗಳಿದೆ, ಎಲ್ಲದಕ್ಕೂ ಮದ್ದರಿಬೇಕು ಅಂತ ಸಿ ಎಂ ಎ ಸ್ವತಃ ಮುಂದಾಗ್ತಾ ಇರೋದು. ನಾಲ್ಕು ದಿನ ಅವರು ಸಭೆಗಳನ್ನು ಮಾಡ್ತಾರೆ. ಸೊ ಯಾರ್ಯಾರ ಜೊತೆಗೆ ಅಂತ ನಾವು ನೋಡೋದಾದ್ರೆ, ವಿಧಾನಸೌಧದಲ್ಲಿ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಹಾಗೂ ಇತರೆ ಶಾಸಕರೊಂದಿಗೆ ಸಭೆಯನ್ನು ಶುರು ಮಾಡ್ತಾರೆ. ಮೊದಲ ದಿನ ಮೈಸೂರು, ಚಾಮರಾಜನಗರ, ತುಮಕೂರು, ಕೊಡಗು, ಹಾಸನ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ಉಸ್ತುವಾರಿ ಸಚಿವರು ಹಾಗೂ congress ಶಾಸಕರೊಂದಿಗೆ ಸಭೆಯನ್ನು ನಡೆಸಲಿದ್ದಾರೆ. ಸಂಜೆ ಐದು ಗಂಟೆಗೆ ಚಾಮರಾಜನಗರ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಹಾಗೂ ಪಕ್ಷದ ಶಾಸಕರ ಸಭೆಯನ್ನ ನಡೆಸಲಿದ್ದಾರೆ. ಇವ್ರುಗಳಿಗೆ ಏನು ಅಸಮಾಧಾನ, ಯಾರ ಮೇಲೆ ಬೇಸರ, ಯಾತಕ್ಕಾಗಿ ಬೇಸರ, fund ಸಿಗ್ತಾ ಇಲ್ಲ ಅಂತಾನ, ಅಥವಾ ಉಸ್ತುವಾರಿ ಸಚಿವರುಗಳು ಗಮನ ಕೊಡ್ತಾ ಇಲ್ಲ ಅಂತಾನ, ಉಸ್ತುವಾರಿ ಸಚಿವರುಗಳು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತಾನ, ಅಥವಾ ಸಂಬಂಧಪಟ್ಟಂತ ಇಲಾಖಾ ಸಚಿವರುಗಳು ಇವ್ರಿಗೆ ಕ್ಯಾರೆ ಅಂತಿಲ್ಲ ಅಂತಾನ, ಅದೇನೇ ಅಸಮಾಧಾನ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಇವತ್ತು ಮುಕ್ತವಾಗಿ ಮಾತನಾಡ್ಕೊಳ್ಬೋದು. ಕಂಪ್ಲೇಂಟ್ ಕೊಡೋದಿದ್ರೆ ಕಂಪ್ಲೇಂಟು ಮಾಡ್ಕೊಳ್ಬೋದು, ನಮಗೆ ಆ ಸಚಿವರ ಮೇಲೆ ಅಸಮಾಧಾನ ಇದೆ ಅಂತ. ಅದನ್ನೆಲ್ಲ ಆಲಿಸ್ಕೊಂಡು ಅನುದಾನ ಬಿಡುಗಡೆಗೆ ಸಂಬಂಧಪಟ್ಟಂತೆಯೂ ಕೂಡ ಇವತ್ತು ತೀರ್ಮಾನವನ್ನು ಕೈಗೊಳ್ತಾರೆ. ಇವತ್ತು ಈ ಭಾಗದ ಶಾಸಕರುಗಳು, ಸಚಿವರುಗಳು ನಮ್ಮ ಕ್ಷೇತ್ರಕ್ಕೆ ಇಷ್ಟು ಅನುದಾನ ಬೇಕು, ಇಷ್ಟು ಕಾಮಗಾರಿಗಳು ಬಾಕಿ ಇದೆ, ನಾವು ಈ ನಿರೀಕ್ಷೆನ ಮಾಡ್ತಾ ಇದ್ದೀವಿ, ಇದನ್ನೆಲ್ಲ ಕೇಳ್ಕೊಳ್ಬಹುದು. ಸೊ ಈ ಥರ ನಾಲ್ಕು ದಿನ ಒಂದೊಂದೇ ಜಿಲ್ಲೆಯ ಸಚಿವರುಗಳು, ಶಾಸಕರುಗಳು ಅವ್ರುಗಳ ಜೊತೆಗೆ ಮಾತುಕತೆಯನ್ನು ನಡೆಸಿ ಏನು ಅಸಮಾಧಾನ ಇದ್ರೂ ಅದನ್ನು ಬಗೆಹರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿ ಎಂ ಮುಂದಾಗ್ತಾ ಇರೋದು. ಇದು congress ಗೆ ಲಾಭನೂ ಆಗಬಹುದು. ಮುಂದಿನ ಸುದ್ದಿ ಯಾವುದಿದೆ ಅಂತ ನಾವು ನೋಡೋದಾದ್ರೆ,